Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ.
ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಉಪ್ಪಿನ ಸ್ತಂಭವನ್ನು ಕುರಿತು ಬರೆಯಲ್ಪಟ್ಟಿದೆ. ಈ ಸ್ತಂಭವು ಈಗಲೂ ಅದೇ ಸ್ಥಳದಲ್ಲಿ ಇದೆ. ಇದು ಒಂದು ಜ್ಞಾಪಕಪಡಿಸುವ ಗುರುತಾಗಿದೆ. ಆ ಸ್ತಂಭವು ಜೀವಂತವಾಗಿರುವುದಾದರೆ ಏನು ಹೇಳುತ್ತದೆ? ಲೋಟನ ಹೆಂಡತಿಯು ಹಿಂತಿರುಗಿ ನೋಡಿದ್ದರಿಂದಲೇ ನಾನು ಉಪ್ಪಿನ ಸ್ತಂಭವಾಗಿದ್ದೇನೆ ಎಂದು ಹೇಳುತ್ತದೆ. ನಿಮ್ಮ ಜೀವಿತದಲ್ಲಿಯೂ ಹಿಂದಕ್ಕೆ ನೋಡಲು ಅನುಭವಗಳು ಇರುವುದಾದರೆ ಲೋಟನ ಹೆಂಡತಿಯನ್ನು ನೆನಪು ಮಾಡಿಕೊಳ್ಳಿರಿ. ದೇವರ ಮಗುವೇ, ನಿನ್ನನ್ನು ಕರ್ತನು ಎಷ್ಟೋ ಸಾರಿ ಜೀವವನ್ನು ತಪ್ಪಿಸಿಕೊಳ್ಳಲು ಓಡಿ ಹೋಗು, ಹಿಂದಕ್ಕೆ ನೋಡಬೇಡ ಎಂದು ಹೇಳಿದಾಗ ಓಡಿ ಹೋಗದೆ ನೀನು ಅಲ್ಲಿಯೇ ನಿಂತು ಹಿಂದಕ್ಕೆ ನೋಡಲಿಲ್ಲವೋ? ನಿನ್ನ ಜೀವಿತದಲ್ಲಿ ಎಷ್ಟೋ ಹಿಂಜರಿದು ಹೋದ ಸ್ತಂಭಗಳು ನಿಂತಿವೆ. ಅದಕ್ಕಾಗಿ ನೀನು ಪಶ್ಚಾತ್ತಾಪ ಪಡು. ನೀನು ನಿನಗೆ ಬಾಧೆಗಳು, ನಿಂದೆಗಳು, ಶೋಧನೆಗಳು, ವ್ಯಾಧಿಗಳು ಬಂದಾಗ ದೇವರನ್ನು ಬಿಟ್ಟು ಹಿಂಜರಿದು ಹೋಗಲಿಲ್ಲವೋ? ನಿನ್ನ ಯೌವನ ಕಾಲದ ಪ್ರೀತಿಯನ್ನು, ವಿವಾಹ ಕಾಲದ ನಿನ್ನ ಪ್ರೇಮವನ್ನು ನಾನು ತಿಳಿದಿದ್ದೇನೆ ಎಂದು ಕರ್ತನು ಹೇಳುತ್ತಾನೆ. ಆದರೆ ಈಗ ನಿನ್ನ ಹಿಂಜರಿದ ಅನುಭವವನ್ನು ನೋಡಿ ಮಾಯೆಯನ್ನು, ವ್ಯರ್ಥಾಚಾರವನ್ನು ಹಿಂಬಾಲಿಸಿ ನನ್ನನ್ನು ಬಿಟ್ಟು ದೂರ ಹೋಗಲು ನನ್ನಲ್ಲಿ ಯಾವ ಅನ್ಯಾಯವನ್ನು ನೋಡಿದಿ ಎಂದು ಕರ್ತನು ಕೇಳುತ್ತಾನೆ. ಕರ್ತನು ನಿನ್ನನ್ನು ಎಷ್ಟೋ ಅಪಾಯ, ರೋಗ, ಶೋಧನೆಗಳಿಂದಲೂ ಬಿಡಿಸಿದರು. ಅದೇ ಸಮಯದಲ್ಲಿ ನೀನು ಕರ್ತನನ್ನು ಬಿಟ್ಟು ಹಿಂಜಾರಿ ಹೋಗಿದ್ದೀಯಾ? ಬಿದ್ದವರು ಏಳದಿರುವರೋ? ಬಿಟ್ಟು ಹೋದವನು ತಿರುಗಿ ಬರುವುದಿಲ್ಲವೋ ಎಂದು ಕರ್ತನು ಕೇಳುತ್ತಾನೆ. ಆದುದರಿಂದ ನೀನು ಯಾವ ಯಾವ ಕಾರ್ಯಗಳಲ್ಲಿ ಕರ್ತನನ್ನು ಬಿಟ್ಟು ದೂರ ಹೋಗಿದ್ದೀಯೋ ಅದಕ್ಕಾಗಿ ಪಶ್ಚಾತ್ತಾಪಪಟ್ಟು ಹಿಂದಿರುಗಿ ಬರುವುದಾದರೆ ದೇವರು ಎಲ್ಲ ಹಿಂಜಾರಿಕೆಗಳಿಂದ ಬಿಡುಗಡೆ ಮಾಡಿ ಶುದ್ಧೀಕರಿಸಿ ತಿರುಗಿ ಸೇರಿಸಿಕೊಳ್ಳುವರು.